ಜೈ ಭೀಮ್, ಜೈ ಭೀಮ್.
ಜೈ ಭೀಮ್. ಇವತ್ತಿನ ದಿನದಲ್ಲಿ ನಾವು ಅಲೆಮಾರಿಗಳು, ಹೊಳೆನರಸೀಪುರ ತಾಲೂಕಿನ ಅಲೆಮಾರಿ ಸಮುದಾಯಗಳು ಈ ಹಾಸನದಲ್ಲಿರುವಂಥ ಭೀಮಾ ಸ್ಮಾರಕ ಈ ಒಂದು ಉದ್ಘಾಟನೆ ಒಂದನೇ ತಾರೀಕು ಮೂರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಶ್ರೀಧರ್ ಸರ್ ಅವರ ನೇತೃತ್ವದಲ್ಲಿ ಇಲ್ಲಿ ನಡೆಸಿದ್ದಾರೆ. ಹಾಗಾಗಿ ನಾವೆಲ್ಲ ಅಲೆಮಾರಿಗಳು ಇಲ್ಲಿ ಬಂದು ಒಂದೊಂದು ಚಿಟಿಕೆ ಮಣ್ಣನ್ನು ಈ ಸ್ಮಾರಕಕ್ಕೆ ಕಾಣಿಕೆಯಾಗಿ ಕೊಟ್ಟು ಶಾಶ್ವತವಾಗಿ ಉಳಿಯುವಂಥ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಸ್ಮಾರಕಕ್ಕೆ ನಾವೆಲ್ಲರೂ ಅಲೆಮಾರಿಗಳು ಈ ದಿನದಲ್ಲಿ ಬಂದು ನಾವು ಈ ಒಂದು ಕಾರ್ಯಕ್ರಮವನ್ನು ನಡೆಸಿದ್ದೇವೆ. ನಮಗೆ ಮುಂದಿನ ದಿನದಲ್ಲಿ ನಮ್ಮ ಶ್ರೀಧರ್ ಕಲ್ವಿ ಸರ್ ಇರ್ಬೋದು, ಇನ್ನು ನಮ್ಮ ದಲಿತರ ಸಂಘ ಸಂಘಟನೆಗಳ ಮುಖ್ಯಸ್ಥರುಗಳಿರ್ಬೋದು, ಇವರೆಲ್ಲರೂ ನೊಂದು ಬೆಂದಂಥ ದೀನ ದಲಿತರು, ಸಮಾಜದ ಕಟ್ಟಕಡೆಯ ಭಾಗದಲ್ಲಿರುವಂಥ ನಮ್ಮ ಅಲೆಮಾರಿಗಳಿಗೆ ಹೆಚ್ಚಿನ ಪ್ರೋತ್ಸಾಹವನ್ನು ತಾವು ಸರ್ಕಾರದ ಮೂಲಕವಾಗಿ, ಸಂಘ ಸಂಸ್ಥೆಗಳ ಮೂಲಕವಾಗಿ ಕೊಡಿಸಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿರುವಂಥ ನಮ್ಮನ್ನು ನೀವು ಗುರುತಿಸಿ ದಯಮಾಡಿ ನಮ್ಮನ್ನು ಮುಖ್ಯವಾಹಿನಿಗೆ ತರಬೇಕಂತೇಳಿ ನಿಮ್ಮೆಲ್ಲರಲ್ಲಿ ನನ್ನ ಕಳಕಳಿಯ ಪ್ರಾರ್ಥನೆ.
ಸರ್ಕಾರದವರು ನಮ್ಮಂಥ ಹಿಂದುಳಿದಂಥ, ಅತಿ ಸಮಾಜದಲ್ಲಿ ತುಳಿತಕ್ಕೆ ಒಳಪಟ್ಟಿರ್ತಕ್ಕಂಥ ಅಲೆಮಾರಿ ಜನಾಂಗದವರಾದಂಥ ನಮ್ಮನ್ನು ಗುರುತಿಸಿ ನಮ್ಮ ಒಂದು ಜನ ಸಮುದಾಯವನ್ನು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಒಂದು ಅಭಿವೃದ್ಧಿ ಹಾದಿಯತ್ತ ತರ್ತಾರೆ ಅನ್ನತಕ್ಕಂಥ ಒಂದು ಆಶಾಭಾವನೆಯನ್ನು ನಾವು ಇಟ್ಕೊಂಡು ಒಂದು ದೂರದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಸ್ಮಾರಕ ಸ್ಥಿರವಾಗಿ, ಶಾಶ್ವತವಾಗಿ ನಿಂತು ಮುಂದುವರೆದು ನಮ್ಮ ಜನಾಂಗವನ್ನು ಅಭಿವೃದ್ಧಿಗೆ ತರ್ತಾರೆ ಅನ್ನೋ ಆಶೋದಯದಿಂದ ಇಲ್ಲಿ ಬಂದು ಸೇರಿ ಈ ಕಾರ್ಯಕ್ರಮಕ್ಕೆ ನಾವು ಇದನ್ನು ಕೊಡ್ತಾ ಇದ್ದೀವಿ. ಮರಳನ್ನು ಕೊಡೋದ್ರ ಮೂಲಕವಾಗಿ ನಮ್ಮ ಆಸೆಗಳನ್ನ ಈಡೇರಿಸ್ತಾರೆ ಅಂತ ತುಂಬ ಹೃದಯದಿಂದ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತೀವಿ.